ನಮಸ್ಕಾರ, Prajarajya Kannada News ಗೆ ಸ್ವಾಗತ.
ಹೊರಗಿನವ್ರು ಭಾಳ ಮಂದಿ ಅಂತಾರ, ಹೊರಗಿನವ್ರು ಭಾಳ ಮಂದಿ ಬಂದಾರ. ಅದಕ್ಕೆ ಹೊರಗಿನ ಸಾಹೇಬ್ ಎಲ್ಲ ಬಂದ ಹೊರಗಿನ ಹೊರಗಿನವ್ರು ಬರಬಾರದು ಐತೇನಲ್ಲಿ? ಹಾ, ಮತ್ತೆ ಅದನ್ನ ಕೇಳ್ತೀರಿ ನೀವು? ಅದನ್ನ ನಂಬರ್ ಎಲ್ಲ ನಮಗೂ ಬಂದ್ರೆ ನಾವು ಬಂದದ್ದು. ಮತ್ತೆ ಮತ್ತೆ ಹೊರಗಿನವ್ರ ತಾಲೂಕು ಅದನ್ನ ಕೇಳ್ತೀರಿ, ಅದನ್ನ ಕೇಳ್ತೀರಿ ನೀವು. ಅದನ್ನ ಕೇಳಬಾರ್ದು ನನಗೆ. ನೀವು ಅವ್ರು ಕೇಳ್ರಿ ಅದು. ಹಾ, ನಿಮ್ ತಾಲೂಕ ನಿಮ್ಗೆ ಒಬ್ರಿಗೆ ಬರೆದು ಕೊಟ್ಟಾರು, ಬರೆದು ಕೊಟ್ಟಾರ ನಿಮ್ಗ. ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕ ಐತೆ.
ಕೊನೆ ಟೈಮ್ ಇದೆ, ತದನಂತರ ಕೌಂಟಿಂಗು ಅದು.
ಹೌದೌದು. ಈಗ ನೋಡಿ, ಎಂಬತ್ತೊಂದನೇ ಬೂತಲ್ಲಿ ನೂರ ಹದಿನೇಳು ಮತದಾನ ಆಗಿದೆ.
ಹಾಂ
ಇವತ್ತು ಈಗಾಗಲೇ ಹನ್ನೆರಡು ಗಂಟೆ ಆಗಿದೆ, ಮೂರು ಗಂಟೆ ಆಯಿತು. ಮೂರು ಗಂಟೆಯಲ್ಲಿ ಬರೇ ನೂರ ಹದಿನೇಳು ಮತದಾನ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ಲೇಟಸ್ಟ್
ಸರ್, ಬೆಳಗ್ಗಿಂದ ಹಳ್ಳಿ ಎಲ್ಲ ಹಳ್ಳಿ ಅಡ್ಡಾಡಿ ಬಂದಿರಿ ಸರ್, ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ?
ಎಲ್ಲ ಕಡೆ ಚೆನ್ನಾಗಿ ಬೆಳಗಿಂದೆಲ್ಲ ಕಳೆದ ಒಂದು ತಿಂಗಳಿಂದ ಅಡ್ಡಾಡ್ತಾ ಇದ್ದೀವಿ.
ಅಲ್ಲ, ಇವತ್ತು ಮತದಾನ ಐತೆ ಅಂತ ಹೇಳಿ ಬೆಳಿಗ್ಗೆ ಹೋಗಿದ್ರಲ್ಲ.
ಇಲ್ಲ, ಎಲ್ಲ ಕಡೆ ನಮ್ಮ ಕಾರ್ಯಕರ್ತರವರು ಎಲ್ಲರೂ ನಮ್ಮ ಮತದಾರ ಬಂದವ್ರಿಗೆ ಎಲ್ಲರಿಗೂ ಕಳಿಸೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಓಕೆ.
ಸರ್, ಗಲಾಟೆ ಭಾಳ ಆಗ್ತಾ ಇದೆ ಸರ್ ಅಲ್ಲಿ.
ಗಲಾಟೆ ಭಾಳ.
ಓಟ್ ಎಲ್ಲಾರು
ಅದ ಇದೇ ಇದೀಗ ನಮ್ಮ ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ. ಅದನ್ನ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೋತಾ ಇದ್ದೀನಿ, ಅವ್ರು ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ನಂಗೆ ಹೇಳಿದ್ದಾರೆ ಈಗ.
ಸರ್, ಬ್ಯಾಲೆಟ್ ಪೇಪರು ಬೇರೆ ಬೇರೆನೂ ಕೊಡ್ತಾ ಇದ್ದಾರೆ ಸರ್. ಒಂದು ಕ- ತಕೋ ಉಗಿದು ಆಮೇಲೆ ಬೇರೆ ಅವ್ರದ್ದು ಕೊಡೋದು, ಮತ್ತು ಘೋಷಣೆ ಬೇರೆ ಹಾಕ್ತಾ ಇರೋದು, ಈ ಥರ
ಕನ್ಫ್ಯೂಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅಲ್ಲಿ ಓಟ್ ಇದ್ದವ್ರು ಯಾರೂ ಇಲ್ಲ ಸರ್ ಇಲ್ಲಿ.
ಆಗ್ತಾ ಇದೆ ಸರ್. ಗೇಟ್ ಮುಂದೆ ಓಟ್ ಇದ್ದವ್ರು ಯಾರೂ ಇಲ್ಲ ಸರ್ ಅಲ್ಲಿ, ಹಾಗಾಗಿ.
ಹ್ಞೂ ಅಲ್ಲ, ಅದಕ್ಕೆ ಈಗಾಗಲೇ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ. ಇದೀಗ ನಾನು ಬಸರ್ಗಿ ಎ ಎಸ್ ಪಿ ಅವ್ರಿಗೆ ಕೂಡ ಸಿಕ್ಕಿದ್ರು, ಅವ್ರಿಗೂ ಹೇಳಿದ್ದೀನಿ. ಈಗ ಅಲ್ಲೇ ಹೋಗ್ತಾ ಇದ್ದೀನಿ.
ಮಳೆ ತೆಗೆದಿದೆ, ಒಂದು ಶುಭ ಶುಭ ಸುದ್ದಿ. ಇದನ್ನು ಜನ ಈಗ ಸಾಕಷ್ಟು ಜನ ಈಗ ಪೋಲಿಂಗ್ ಪೋಲಿಂಗ್ ಬೂತ್ಗಳ ಮುಂದೆ ನಿಂತಿದ್ದಾರೆ. ಸರ್ ಸಣ್ಣ ಐವತ್ತು ಅರವತ್ತು ಪರ್ಸೆಂಟ್ ತನಕ ಪೋಲಿಂಗ್ ಬೂತ್ ಮುಂದೆ ನಿಂತಿದ್ದಾರೆ. ಬಹುಶಃ ಹನ್ನೆರಡರೊಳಗಡೆ ಐವತ್ತು ಪರ್ಸೆಂಟ್ ಮೇಲ್ಗಡೆ ಮತದಾನ ಆಗ್ಬೋದು. ಎಲ್ಲ ಶಾಂತ ರೀತಿಯ ವ್ಯವಸ್ಥಿತವಾಗಿ ನಡೆದಿದೆ. ಹದಿನೈದು ಸ್ಥಾನಗಳಿಗೆ ಹದಿನೈದು ಹದಿನೈದು ಸ್ಥಾನ ಸ್ವಾಭಿಮಾನ ಬಂದು ಗೆಲ್ತದ ಅನ್ನೋ ಮಾತನ್ನು ಹೇಳೋದು.
ಸರ್, ಸಾಕಷ್ಟು ಪ್ರತಿಷ್ಠೆಗೆ ಜಿದ್ದಾಜಿದ್ದಿಗೆ ಬಿದ್ದಿರುವಂಥದ್ದು ಸರ್.
ಚುನಾವಣೆ ಮೇಲೆ ಜಿದ್ದಾಜಿದ್ದಿಗೆ ಕಬಡ್ಡಿ ಆಡಕತ್ರ ಹೆಂಗೆ ಆಡೋದು?
ಅದಕ್ಕೆ
ಜಿದ್ದಾಜಿದ್ದಿನ ಆಡ್ಬೇಕು.
ಮೂವತ್ತು ವರ್ಷ ಕುಸ್ತಿ ಆಡ್ತಿದ್ವಿ ನಾವು, ಬಾಳಿಕಾಯಿ ಕೊಟ್ಟು ಕಳಿಸ್ತಿದ್ರು.
ಹಾಂ, ಅಲ್ಲ, ಜಗತ್ತ ಹೆಂಗೆ ಹೆಂಗೆ ಬದಲಾಗ ಜಗತ್ತು ಹೆಂಗೆ ಬದಲಾಕೈತೆ ಹಂಗೆ ನಾವು ಬದಲಾಗ ಅವ್ರ ವಿಚಾರಗಳು ಆಚಾರಗಳು ಬದಲಾದಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಕೈತಿ.
ಈಗ ಕುಸ್ತಿಗೆ ಬಿದ್ದೈತೆ ಅವ್ನು ನೋಡೋಣ.
ಮತ್ತು ಕುಸ್ತಿ ಇರ್ಬೋದು, ರನ್ನಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಜಿದ್ದಿ ಜಿದ್ದ ಜಿದ್ದಿನ.
ಸರ್, ಸಾಕಷ್ಟು ಜಾರಕಿಹೊಳಿ ಕುಟುಂಬದ ಬಗ್ಗೆ ಹರಿಹಾಯ್ತಿದ್ದೀರಿ ಸರ್ ತಾವು. ಇದನ್ನು ತಮ್ಮ ಮುಂದೆ ಕೂಡ ಮುಂದುವರಿಸ್ತೀರಾ ಸರ್, ಅಥವಾ ಮತ್ತೆ ಎಲ್ಲಿ ಹೊಂದಾಣಿಕೆ ಮಾಡ್ಕೋತೀರಾ?
ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತವೆ. ಮುಂದಿನ ನಿರ್ಮಾಣ ಹೆಂಗೆ ಬರ್ತೋ ಆ ಪ್ರಕಾರ ವರ್ತನೆ.
ಸರ್, ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ. ಬಾಲಚಂದ್ರ ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಸರ್? ನಿಮ್ಮ ಜ ನಿಮ್ಮ ಕಡೆ ಮೂರು ಜನರನ್ನು ಕಳಿಸಿದ್ದೆ ನಾನು.
ಅವ್ರು ಸುಳ್ಳು ಹೇಳುವಲ್ಲಿ ಭಾಳ ಪ್ರವೀಣರು. ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡೀಟೇಲ್ ಆಗಿ ಅವ್ರು ಹೇಳ್ತಾರೆ.